ಈವರೆಗೆ traffic ದಂಡಗಳನ್ನು ಪೊಲೀಸರಿಗೆ ನಗದು ರೂಪದಲ್ಲೇ ಪಾವತಿಸಬೇಕಿತ್ತು. ಇದರಿಂದ ಬಹಳಷ್ಟು ಕಿರಿಕಿರಿ, ರಸ್ತೆ ಮಧ್ಯದಲ್ಲೇ ವಾದಗಳು ನಡೀತಾ ಇದ್ವು. ಇದನ್ನ ತಡೆಯುವ ಸಲುವಾಗಿ ಕರ್ನಾಟಕದಲ್ಲಿ ಪೇಪರ್ಲೆಸ್ ವ್ಯವಸ್ಥೆ ತಂದಿದ್ದು, ಈ ಬಗ್ಗೆ ಎಡಿಜಿಪಿ ಅಲೋಕ್ ಕುಮಾರ್ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಮಾಹಿತಿ ನೀಡಿದ್ದಾರೆ.
ಗೂಗಲ್ ಪೇ, ಡೆಬಿಟ್ ಕಾರ್ಡ್ನಲ್ಲೂ ದಂಡ ಕಟ್ಟಲು ಅವಕಾಶ. Traffic ದಂಡವನ್ನ ನಗದು ರೂಪದಲ್ಲೇ ಕಟ್ಟುವ ಕಿರಿಕಿರಿ ಇನ್ಮುಂದೆ ಕರ್ನಾಟಕದಲ್ಲಿ ಇರೋದಿಲ್ಲ. ದಂಡವನ್ನ ನಗದು ರೂಪದಲ್ಲೇ ಕೊಡಿ ಎಂದು ಪೊಲೀಸರು ಒತ್ತಾಯಿಸುವಂತೆಯೂ ಇಲ್ಲ. ಕೈಯಲ್ಲಿ ನಗದು ಇಲ್ಲವೆಂದಾದ್ರೆ ಯುಪಿಐ, ಡೆಬಿಟ್ ಕಾರ್ಡ್ ಮೂಲಕವೂ ಪಾವತಿಸಬಹುದು. ಹೌದು, ರಾಜ್ಯ ಸಾರಿಗೆ ಮತ್ತು ರಸ್ತೆ ಸುರಕ್ಷತಾ ವಿಭಾಗದ ಎಡಿಜಿಪಿ ಅಲೋಕ್ ಕುಮಾರ್ ಅವರು ಈ ಬಗ್ಗೆ ಸಾಮಾಜಿಕ ಜಾಲತಾಣ ಟ್ವಿಟರ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ. ಕರ್ನಾಟಕ ಪೊಲೀಸ್ traffic ದಂಡ ವ್ಯವಸ್ಥೆಯು ಈಗ ಪೇಪರ್ಲೆಸ್ ಆಗಿದೆ. ಕರ್ನಾಟಕದ ಪ್ರತಿ ಪೊಲೀಸ್ ಠಾಣೆಯಲ್ಲೂ ಇ ಚಲನ್ ವ್ಯವಸ್ಥೆಯನ್ನ ಅಳವಡಿಸಲಾಗಿದೆ. 100% ಪೇಪರ್ಲೆಸ್ ವ್ಯವಸ್ಥೆ ಮಾಡಿದ ಮೊದಲ ರಾಜ್ಯ ಇದಾಗಿದ್ದು, ಯುಪಿಐ, ಡೆಬಿಟ್ ಕಾರ್ಡ್ ಮೂಲಕ ನಗದು ಪಾವತಿ ಮೂಲಕ ದಂಡ ಕಟ್ಟಬಹುದಾಗಿದೆ. ಸಂಚಾರ ನಿಯಮಗಳ ಅನುಸರಣೆಯ ಸುಧಾರಣೆ ಮತ್ತು ಪಾರದರ್ಶಕತೆಯ ಅನುಷ್ಠಾನವೇ ಇದರ ಉದ್ದೇಶವಾಗಿದೆ ಎಂದು ತಿಳಿಸಿದ್ದಾರೆ. ನೆಟ್ಟಿಗರಿಂದ ವ್ಯಾಪಕ ಸ್ವಾಗತ. ಇನ್ನು traffic ನಲ್ಲಿ ದಂಡ ಕಟ್ಟುವ ಸಂದರ್ಭ ಒದಗಿ ಬಂದಲ್ಲಿ ಕ್ಯಾಶ್ ಇಲ್ಲ ಎಂಬ ಕಾರಣಕ್ಕೆ ಪೊಲೀಸ್ ಅಧಿಕಾರಿಗಳ ಜೊತೆ ವಾದ ಮಾಡುವ ಸಂದರ್ಭವೇ ಒದಗಿ ಬರುವುದಿಲ್ಲ. ಎಡಿಜಿಪಿ ಅಲೋಕ್ ಕುಮಾರ್ ಅವರ ಈ ಪೋಸ್ಟ್ಗೆ ವ್ಯಾಪಕ ಪ್ರತಿಕ್ರಿಯೆಗಳು ಬಂದಿದ್ದು, ಅನೇಕ ನೆಟ್ಟಿಗರು ಇದನ್ನ ಸ್ವಾಗತಿಸಿದ್ದಾರೆ. ಇದೊಂದು ಐತಿಹಾಸಿಕ ನಡೆಯಾಗಿದ್ದು, ಈ ಮೂಲಕ ಭ್ರಷ್ಟಾಚಾರ ಮತ್ತು ಲಂಚಕ್ಕೆ ತಡೆ ಬೀಳಲಿ ಎಂದು ಆಶಿಸಿದ್ದಾರೆ. ಆದರೆ ಈ ರೀತಿಯ ವ್ಯವಸ್ಥೆಯನ್ನ ಹೈದರಾಬಾದ್ ಅಳವಡಿಸಿಕೊಂಡಿದ್ದು ಕರ್ನಾಟಕ ಭಾರತದಲ್ಲಿ ಮೊದಲಲ್ಲ ಅಂತ ತಿಳಿಸಿದ್ದಾರೆ. ಅದಕ್ಕೆ ಅಲೋಕ್ ಕುಮಾರ್ ಅವರು, ನಾವು ರಾಜ್ಯದ ಬಗ್ಗೆ ಹೇಳ್ತಿದ್ದೇವೆ ಹೊರತು ನಿರ್ದಿಷ್ಟ ನಗರದ ಬಗ್ಗೆ ಅಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಸಂಚಾರಿ ಪೊಲೀಸರು ಸಂಚಾರಿ ನಿಯಮ ಉಲ್ಲಂಘನೆಗಾಗಿ ವಾಹನ ಸವಾರರಿಂದ ದಂಡ ವಸೂಲಿ ಮಾಡಲು ಅವಕಾಶ ಇಲ್ಲ ಎಂದು ಕರ್ನಾಟಕ ಹೈಕೋರ್ಟ್ 2023ರ ಡಿಸೆಂಬರ್ನಲ್ಲಿ ಆದೇಶ ಹೊರಡಿಸಿತ್ತು. ಸಂಚಾರ ನಿಯಮ ಉಲ್ಲಂಘನೆಯ ಪ್ರಕರಣದಲ್ಲಿ ವಾಹನ ಸವಾರ ಎಸಗಿರುವ ತಪ್ಪನ್ನ ಸಂಚಾರ ಪೊಲೀಸರು ವಿಡಿಯೋ ರೆಕಾರ್ಡ್ ಮಾಡಬೇಕು. ಆದರೆ ದಂಡ ವಸೂಲಿ ಮಾಡಲು ಮಾತ್ರ ಅವಕಾಶವಿಲ್ಲ. ಯಾವುದೇ ವ್ಯಕ್ತಿ ಕರ್ತವ್ಯ ನಿರತ ಪೊಲೀಸ್ ಅಧಿಕಾರಿಯ ಮೇಲೆ ಹಲ್ಲೆ ನಡೆಸಿದ್ರೆ ಆತನನ್ನ ತಡೆದು ವ್ಯಾಪ್ತಿಯ ಪೊಲೀಸರನ್ನ ಸ್ಥಳಕ್ಕೆ ಕರೆಸಿ ಆರೋಪಿಗಳನ್ನ ಅವರಿಗೆ ಒಪ್ಪಿಸಬೇಕು ಎಂದು ತನ್ನ ಆದೇಶದಲ್ಲಿ ತಿಳಿಸಿತ್ತು. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.